ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ harihara ನಗರದಲ್ಲಿ ತಾಲೂಕು bjp ವತಿಯಿಂದ ವಿಜಯೋತ್ಸವ ಆಚರಿಸಲಾಯಿತು. harihara ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ bjp ಮುಖಂಡರು ಹಾಗೂ ಕಾರ್ಯಕರ್ತರು ಘೋಷಣೆ ಕೂಗಿ ಸಂಭ್ರಮಿಸಿದರು. ಬಳಿಕ ಮಾತನಾಡಿದ bjp ಮಾಜಿ ಜಿಲ್ಲಾಧ್ಯಕ್ಷ ವೀರೇಶ್ ಹನಗವಾಡಿ, ಚುನಾವಣಾ ಆಯೋಗ, ನ್ಯಾಯಾಲಯ ಹಾಗೂ ಮಾಧ್ಯಮದವರನ್ನು ಸಹ ನಂಬದ congress ಪಕ್ಷಕ್ಕೆ ಬಿಹಾರದ ಜನತೆ ಸರಿಯಾದ ಪಾಠ ಕಲಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಭರವಸೆಯಿಂದ ಅಧಿಕಾರಕ್ಕೆ ಬಂದು ಭ್ರಷ್ಟ ಆಡಳಿತ ನಡೆಸುತ್ತಿರುವ congress ಪಕ್ಷಕ್ಕೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಜನ ಬಿಹಾರದ ರೀತಿಯಲ್ಲಿ ತಕ್ಕ ಶಾಸ್ತಿ ಮಾಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಬಿಪಿ ಹರೀಶ್ ಸೇರಿದಂತೆ ಮುಖಂಡರು, ಕಾರ್ಯಕರ್ತರಿದ್ದರು.
ಭಾರತೀಯ ಜನತಾ ಪಕ್ಷಕ್ಕೆ ಮಾತರಂ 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 ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಇಡೀ ದೇಶವೇ ಕಾಯ್ತಾ ಇದ್ದಂತ ಬಿಹಾರದ ವಿಧಾನಸಭಾ ಚುನಾವಣಾ ಫಲಿತಾಂಶ ಇವತ್ತು ಪ್ರಕಟ ಆಗಿದೆ. ಇತ್ತೀಚೆಗೆ ಎಲ್ಲ ಮಾಧ್ಯಮದವರು ಕೂಡ NDA ಪೂರ್ಣ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತಕ್ಕಂತ ಹೇಳಿ ಈಗಾಗಲೇ ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗಿತ್ತು. ಆದ್ರೆ ಅದನ್ನು ಮೀರಿ ಯಾರು ಊಹಿಸಕ್ಕಾಗದಷ್ಟು 203 ಸೀಟ್ಗಳ ವಿಧಾನಸಭೆಗೆ ನಮಗೆ ಬಹುಮತವನ್ನ ಕೊಟ್ಟಿರೋ ಬಿಹಾರ ಜನತೆಗೆ ನಾನು ಮೊಟ್ಟ ಮೊದಲಾಗಿ ನಮ್ಮ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಇವತ್ತು congress ಪಕ್ಷ, ಭಾರತೀಯ ಜನತಾ ಪಾರ್ಟಿ ಬಿಡ್ರಿ, ಸುಪ್ರೀಂ ಕೋರ್ಟ್ ನಂಬೋದಿಲ್ಲ, ಎಲೆಕ್ಷನ್ ಕಮಿಷನ್ ನಂಬಲ್ಲ, ಮಾಧ್ಯಮಗಳನ್ನು ನಂಬ್ತಾ ಇಲ್ಲ. ಇವತ್ತು ಸೋತು ಹತಾಶವಾಗಿರ್ತಕ್ಕಂಥ congress ಪಾರ್ಟಿ ಕೇವಲ 4-5 ಸೀಟ್ಗೆ ಬಂದು ನಿಂತಿದೆ. ಇಡೀ ದೇಶದ ಜನ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವವನ್ನು ನೋಡ್ತಾ ಇದೆ, rahul gandhi ಅವರ ವ್ಯಕ್ತಿತ್ವವನ್ನು ನೋಡ್ತಾ ಇದೆ, ನಿತೀಶ್ ಕುಮಾರ್ ಅವರ ವ್ಯಕ್ತಿತ್ವವನ್ನು ನೋಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ದೇಶವನ್ನು ನಡೆಸುವಂತ ನೇತಾರರು ಯಾವ ತರ ಇರಬೇಕು ಅನ್ನೋದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತವನ್ನು ಇವತ್ತು ಬಿಹಾರ ಜನತೆ ಕೊಟ್ಟಿದೆ. ನಮಗೆ ಒಂದು ಆಸೆ ಇದೆ ನಮ್ಮ ಕರ್ನಾಟಕದ ಕಾರ್ಯಕರ್ತರಿಗೆ, ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆ ಕರ್ನಾಟಕದಲ್ಲೂ ಕೂಡ ಈ ಫಲಿತಾಂಶ ಬಂದೇ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತ, ಏನು ಹಗರಣಗಳು, ಒಂದು ರಸ್ತೆ ಗುಂಡಿ ಕೂಡ ಮುಚ್ಚಿಲ್ಲ. ಇವತ್ತು ಇಂಥ ದುಷ್ಟ ಸರ್ಕಾರ ಇಲ್ಲಿ ಇರಬಾರ್ದು ಅನ್ನೋದು ಕರ್ನಾಟಕ ಕಾರ್ಯಕರ್ತರ ಆಶಯ ಕೂಡ ಆಗಿದೆ. ಮತ್ತೊಮ್ಮೆ NDAಗೆ ಪೂರ್ಣ ಬಹುಮತ ಕೊಟ್ಟಂತ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ನಂಬಿ ಒಪ್ಕೊಂಡು ಇಡೀ ವಿಶ್ವ ನಾಯಕ ಅಂತ ಏನ್ ಬಿಂಬಿಸಿದ್ದೀವಿ, ಅದನ್ನ ಮತ್ತೆ ಬಿಹಾರದ ಜನತೆ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಈ ದಿನ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬಹಳ ಸಂತೋಷ ಆಗಿದೆ.